ಎರಡು ಸಾವಿರದ ಹನ್ನೊಂದರಲ್ಲಿ ಬಾಗಲಕೋಟೆಯಿಂದ ಒಬ್ಬ ಟೈಲರ್ ಮತ್ತೆ ಆತನ ಪತ್ನಿ ಒಂದು ಆರು ತಿಂಗಳ ಮಗುವನ್ನು ಕರ್ಕೊಂಡು ಲೋಕಾಯುಕ್ತ ಸಂಸ್ಥೆಗೆ ಬರ್ತಾರೆ ಏನಪ್ಪ ಸಮಸ್ಯೆ ಅಂತ ಕೇಳಿದೆ ಸ್ವಾಮಿ ಮಗು ನೋಡೋಕೆ ಚೆನ್ನಾಗೇ ಇದೆ ಈ ಮಗುವಿಗೆ ಗುದದ್ವಾರ ಇಲ್ಲ ನೋ ತಿನ್ನುವುದು ಬಾಯಲ್ಲಿ ಹೊರಗೆ ತರುವುದು ಬಾಯಲ್ಲೇ ಬಾಗಲಕೋಟೆಯ ಡಾಕ್ಟರ್ ಹೇಳ್ತಾರೆ ಬೇಸರ ಮಾಡ್ಕೊಳ್ಬೇಡಿ ಇದನ್ನು ಒಂದು ಸುಸಜ್ಜಿತ ಆಸ್ಪತ್ರೆ ಕರ್ಕೊಂಡು ಹೋಗಿ ಅಲ್ಲಿ ಮಕ್ಕಳ ತಜ್ಞ ಆಪರೇಷನ್ ಮೂಲಕ ಸರಿಪಡಿಸಿಕೊಡ್ತಾನೆ ಎಂಬ ಭರವಸೆಯನ್ನು ಕೊಡ್ತಾರೆ ಅದನ್ನು ನಂಬಿ ಮಗುವನ್ನು ಒಂದು ಸರಕಾರಿ ಮೆಡಿಕಲ್ ಕಾಲೇಜ್ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಾರೆ ಪೋಷಕರು ಅಲ್ಲಿ ಮಕ್ಕಳ ತಜ್ಞ ಮಗುವನ್ನು ಪರೀಕ್ಷೆ ಮಾಡಿಬಿಟ್ಟು ಎಲ್ಲ ಸರಿ ಮಾಡಿ ಕೊಡ್ತೇವೆ ಕೊಡ್ತೇನೆ ಆದರೆ ಒಂದಿಷ್ಟು ಆಗ್ತದೆ ಅಂತಾನೆ ಖರ್ಚು ಎಲ್ಲ ಖರ್ಚು ಲಂಚ ಗಂಡ ಹೆಂಡತಿ ಗೊತ್ತಿತ್ತು ಇವತ್ತಿನ ಪರಿಸ್ಥಿತಿ ಸ್ವಲ್ಪ ಸಾಲ ಸಾಲಗೀಲ ಮಾಡಿ ಹಣ ತಗೊಂಡು ಹೋಗಿದ್ದರು ಅದನ್ನು ವೈದ್ಯನ ಮೇಜಿನ ಮೇಲೆ ಇಡ್ತಾರೆ ವೈದ್ಯ ಅದಕ್ಕೆ ಲೆಕ್ಕ ಹಾಕ್ತಾನೆ ಲೆಕ್ಕ ಹಾಕ್ಬಿಟ್ಟು ಈ ಮೊತ್ತಕ್ಕೆ ನಾನು ಪಕ್ಕದಲ್ಲಿ ಒಂದು ಸಂಧಿ ಮಾಡಿಕೊಡ್ತೇನೆ ಮಲ ಆದ್ರಿಂದ ಹೊರಗೆ ಹೋಗ್ತದೆ ಮಗು ಶೇಖರಣೆ ಮಲ ಶೇಖರಣೆ ಮಾಡಕ್ಕೆ ಒಂದು ಬ್ಯಾಗ್ ಹಾಕೊಂಡಿರಬೇಕು ಜೀವನ ಪರ್ಯಂತ ಅಂತಾರೆ ಅದನ್ನ ನಂಬದೆ ಆ ಪೋಷಕರು ಮಗುವನ್ನು ಮತ್ತೆ ಕೊಟ್ಟ ಹಣವನ್ನ ವಾಪಸ್ ಪಡ್ಕೊಂಡು ಲೋಕಾಯುಕ್ತಕ್ಕೆ ಬರ್ತಾರೆ ಲೋಕಾಯುಕ್ತ ಅಧಿಕಾರಿಗಳು ಆ ಮಗುವನ್ನು ಹಳೆ ಏರ್ಪೋರ್ಟ್ ರೋಡಲ್ಲಿರುವಂಥ ಮಣಿಪಾಲ್ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಾರೆ ಖಾಸಗಿ ಆಸ್ಪತ್ರೆ ಅಲ್ಲಿ ನನ್ನ ಚಿಕಿತ್ಸೆ ನಡೀತಾ ಇತ್ತು ನನ್ನ ಊರಿನವರು ಅವರನ್ನು ಬೇಡಿಕೊಂಡೆವು ಈ ಮಗುವಿಗೆ ಒಂದು ಭವಿಷ್ಯ ಕೊಡಿ ಅಂತ ಅವರು ಆಪ್ರೇಷನ್ ಮಾಡಿದರು ಆ ಮಗು ಇವತ್ತು ಹದಿನಾರು ವರ್ಷದ ಹೆಣ್ಮಗಳು ಪ್ರತಿ ವರ್ಷ ಆಕೆಯ ಹುಟ್ಟು ಹಬ್ಬಕ್ಕೆ ನನಗೆ ಫೇಸ್ ಟೈಮ್ ಮಾಡ್ತಾರೆ ಆಮೇಲೆ ಆಶೀರ್ವಾದ ಮಾಡಿ ಅಂತ ಕಳೆದ ಅಕ್ಟೋಬರ್ ತಿಂಗಳಲ್ಲಿ ಆ ಮಗುವನ್ನು ಕರ್ಕೊಂಡು ಮನೆಗೆ ಬಂದಿದ್ದರು ಹದಿನಾರು ವರ್ಷದ ಹೆಣ್ಮಗಳು ಎಸ್ ಎಸ್ ಎಲ್ ಸಿಯಲ್ಲಿ ಕಲಿತಾ ಇದ್ದಾಳೆ ಆಕೆ ನನಗೆ ಹೇಳಿದ ಮಾತು ಸರ್ ನಾನು ಒಂದು ದಿವಸ ಐ ಎ ಎಸ್ ಅಧಿಕಾರಿ ಆಗ್ತೇನೆ ಅಂತ ಆಗ ಅವ್ರಿಗೆ ನೆನಪು ಮಾಡಿದೆ ಈ ಘಟನೆ ನಿನಗಾದಂಥ ಘಟನೆಯನ್ನು ನೆನಪಲ್ಲಿಟ್ಕೋ ಮುಂದಕ್ಕೆ ಐ ಎ ಎಸ್ ಅಥವಾ ಇನ್ಯಾವ ಹುದ್ದೆಗೆ ಹೋದರೂ ಕೂಡ ಜನತಾ ಸೇವೆಗಾಗಿ ಹೋಗು ಮತ್ತು ನಿನ್ನ ಸೇವೆಗಾಗಿ ಅಲ್ಲ ಅಂತ ಹೇಳಿದೆ ಆ ಭರವಸೆ ಆಕೆ ನಾನು ಕೊಟ್ಟಿದ್ದಾಳೆ ಖಂಡಿತವಾಗಿಯೂ ಆಕೆ ಅದನ್ನು ಅದು ಮಾಡ್ತಾಳೆ ಅಂತ ಇನ್ನೊಂದು ಉದಾಹರಣೆ ಒಂದು ದಿವಸ ಎಂಬತ್ತು ಎಂಬತ್ತೈದು ವರ್ಷಕ್ಕೂ ಜಾಸ್ತಿ ವಯಸ್ಸಿನ ಮಹಿಳೆ ಬರ್ತಾರೆ ಅವರು ಕಣ್ಣೀರು ಹಾಕಿದ್ರು ನನಗೆ ಬೇರೆ ಆದಾಯ ಇಲ್ಲ ಮ ಒಬ್ಬ ಮಗ ಮುಂಬೈಯಲ್ಲಿ ಕೆಲಸ ಮಾಡ್ತಾನೆ ಆತ ತಿಂಗಳಿಗೆ ಇನ್ನೂರೈವತ್ತು ರೂಪಾಯಿ ಮನಿ ಆರ್ಡರ್ ಮಾಡ್ತಾನೆ ಪೋಸ್ಟ್ ಮ್ಯಾನ್ ಹತ್ತು ಪರ್ಸೆಂಟ್ ಕೇಳ್ತಾನೆ ನಾನು ಹೇಗೆ ಜೀವನ ಮಾಡೋದು ನಾನು ಕೊಡದೇ ಇದ್ರೆ ಆತ ಒಂದು ನೋಟ್ ಮಾಡ್ತಾನೆ ಮೂರ್ತಿ ಸಲ ಮನೆಗೆ ಬಂದೆ ಅಡ್ರೆಸ್ ಇಲ್ಲ ಮನೆಯಲ್ಲಿ ವಾಪಸ್ ಕಳಿಸಿ ಅಂತಾನೆ ವಾಪಸ್ ಮನೆಗೆ ಮಗನಿಗೆ ಎಂದೂ ಹೋಗಿಲ್ಲ ನನಗೆ ಆತನಿಗೆ ಸಹ ಆಕೆಗೆ ಸಹಾಯ ಮಾಡೋಕ್ಕೆ ಸಾಧ್ಯವಿರಲಿಲ್ಲ ಯಾಕೆಂದರೆ ಆ ಪೋಸ್ಟ್ ಮ್ಯಾನ್ ಕೇಂದ್ರ ಸರ್ಕಾರದ ನೌಕರ ಅದಕ್ಕೆ ಸಂಬಂಧಪಟ್ಟಂತ ಒಬ್ಬ ಅಧಿಕಾರಿಗೆ ಫೋನ್ ಮಾಡಿದೆ ಆತ ಲೆಕ್ಕ ಹಾಕಿರ್ಬೇಕು ನಮ್ಮ ಸಂಭಾಷಣೆ ಸಮಯದಲ್ಲಿ ಇನ್ನೂರೈವತ್ತು ರೂಪಾಯಿ ಹತ್ತು ಪರ್ಸೆಂಟ್ ಇಪ್ಪತ್ತೈದು ರೂಪಾಯಿ ನೇರವಾಗಿ ನನಗೆ ಹೇಳ್ತಾನೆ ಸರ್ ಇಪ್ಪತ್ತೈದು ರೂಪಾಯಿ ಕೇಸ್ ಸರ್ ನನ್ನ ಅಧಿಕಾರಿಗಳು ಕೋಟ್ಯಾಂತರ ರೂಪಾಯಿ ಹಗರಣಗಳನ್ನು ವಿಚಾರಣೆ ಮಾಡ್ತಾ ಇದ್ದಾರೆ ಇಪ್ಪತ್ತೈದು ರೂಪಾಯಿ ಕೇಸ್ಗೆ ನನ್ನ ಹತ್ರ ಅಧಿಕಾರಿಗಳಿಲ್ಲ ನಿಮಗೂ ಒಂದು ಪೊಲೀಸ್ ಸಂಸ್ಥೆ ಇದೆ ನೀವೇ ಮಾಡಿಬಿಡಿ ಗೊತ್ತಿದ್ದು ಕೂಡ ನಮಗೆ ಅಧಿಕಾರ ಇಲ್ಲ ಅಂತ ಮತ್ತೆ ನಾನು ನಮ್ಮ ಪೊಲೀಸ್ ಅಧಿಕಾರಿಗಳ ಜೊತೆ ಮಾತಾಡಿದೆ ಅವ್ರು ಹೇಳಿದರು ನಾವು ಮಾತಾಡೋಣ ಅವನ ಹತ್ರ ಏನು ಹೇಳ್ತಾರೆ ನೋಡೋಣ ಅಂತ ಹೇಳಿ ಆ ಪೋಸ್ಟ್ ಮ್ಯಾನ್ ಹತ್ರ ಮಾತಾಡಿದ್ರೆ ಅವ್ರ ಭಾಷೆಯಲ್ಲೇ ಮಾತಾಡಿರಬೇಕು ಮತ್ತು ಈಕೆಯ ಸಮಸ್ಯೆ ಮುಗಿದೋಯ್ತು ಮಿಕ್ಕಿದವ್ರದ್ದು ಮುಂದುವರಿತಾ ಇದೆ ಈ ಪೋಸ್ಟ್ ಮ್ಯಾನ್ ಅದೇ ವಠಾರದಲ್ಲಿ ದಶಕಗಳ ಕಾಲ ಕೆಲಸ ಮಾಡ್ತಾನೆ ಆಕೆಗೆ ಆತನಿಗೆ ಗೊತ್ತಿತ್ತು ಈ ಮಹಿಳೆಯ ಪರಿಸ್ಥಿತಿ ಆತ ಕೈ ತುಂಬಾ ಸಂಬಳ ತಗೊಳ್ತಾ ಇದ್ದ ಆ ವೈದ್ಯನ ಕೂಡ ತಗೊಳ್ತಾ ಇದ್ದ ಆದರೂ ಕೂಡ ಈ ವಯಸ್ಸಾದ ಮಹಿಳೆಗೆ ಸಹಾಯ ಮಾಡುವ ಸಹಾಯ ಅಲ್ಲ ಒಂದು ಪ್ರಾಮಾಣಿಕತೆಯಲ್ಲಿ ಮಾಡಿ ಕೆಲಸ ಮಾಡುವಂತ ಇದು ಅವನತ್ರ ಇರಲಿಲ್ಲ ಮೌಲ್ಯ ಅದೇ ರೀತಿ ಮಾನವೀಯತೆಯ ಬಗ್ಗೆ ಒಂದು ಉದಾಹರಣೆ ಕೊಡ್ತೇನೆ ಎರಡು ಸಾವಿರದ ಹನ್ನೊಂದರಲ್ಲಿ ಬೆಂಗಳೂರಿನ ಆಸ್ಪಾಸಲ್ಲಿ ಹರೀಶ್ ನಂಜಪ್ಪ ಅನ್ನುವ ಇಪ್ಪತ್ತೆಂಟು ವರ್ಷದ ಯುವಕ ಮೋಟರ್ ಸೈಕಲಲ್ಲಿ ಹೋಗ್ತಾ ಇದ್ದ ಆತನ ಹಿಂದೆ ಬಂದ ಲಾರಿ ದೇಹದ ಮೇಲೆ ಹೋಗ್ತದೆ ಅದರಲ್ಲಿ ಒಂದು ಪ ಟೈರ್ ಪಂಕ್ಚರ್ ಆಗಿತ್ತು ಆ ಪಂಕ್ಚರ್ ಆದ ಟಯರ್ ರಿಮ್ ಆತನ ದೇಹವನ್ನು ಇಬ್ಬಾಗವಾಗಿ ಮಾಡ್ತದೆ ಆದರೆ ಜೀವಂತವಾಗಿದ್ದ ಆತ ಅಲ್ಲಿ ಹಲವಾರು ಜನ ಫೋಟೋ ತೆಗೀತಾ ಇದ್ರು ವಿಡಿಯೋ ತೆಗೀತಾ ಇದ್ರು ಅವ್ರಿಗೆ ಕೇಳಿಕೊಂಡ ಸ್ವಾಮಿ ಒಂದು ತುತ್ತು ನೀರು ಕೊಡಿ ಅಂತ ಯಾರೂ ಕೊಟ್ಟಿಲ್ಲ ಆ್ಯಂಬುಲೆನ್ಸ್ ಬರ್ತದೆ ಸಿಬ್ಬಂದಿ ದೇಹದ ಎರಡು ಭಾಗವನ್ನು ಎತ್ತಿ ಆ್ಯಂಬುಲೆನ್ಸಲ್ಲಿ ಹಾಕ್ತಾರೆ ಮತ್ತು ಜೀವಂತವಾಗಿದ್ದ ಆತ ಸಿಬ್ಬಂದಿಗೆ ಹೇಳ್ತಾನೆ ದಯವಿಟ್ಟು ವೈದ್ಯರಿಗೆ ಹೇಳಿ ನನ್ನ ಕಣ್ಣನ್ನು ದಾನ ಮಾಡೋಕ್ಕೆ ಇದು ಕಟ್ಟುಕತೆ ಅಲ್ಲ ಆ ಮಹಿಳೆಯ ಆತನ ತಾಯಿಗೆ ಒಂದು ಮರಣೋತ್ತರ ಪ್ರಶಸ್ತಿ ಕೊಡ್ತಾರೆ ಜಿ ಟಿ ಅವರು ಆ ಪ್ರಶಸ್ತಿಯನ್ನು ಪ್ರದಾನ ಮಾಡೋಕ್ಕೆ ನನ್ನನ್ನು ಕರೆದಿದ್ದರು ಎಂಥ ಸಮಾಜದಲ್ಲಿ ಇದ್ದೇವೆ ಬಂಧುಗಳೇ ಸ್ವಲ್ಪ ಯೋಚನೆ ಮಾಡಿದ ಇಲ್ಲಿರುವಂತಹ ನೂರು ಜನರಲ್ಲಿ ತೊಂಬತ್ತು ಜನರಿಗೆ ಲಂಚ ಕೊಟ್ಟು ಅಭ್ಯಾಸ ಇರಬೇಕು ಆದರೆ ಅದರಿಂದ ನೀವು ಮಾಡುವಂತಹ ಸಮಾಜಕ್ಕೆ ಆಗುವಂತ ಅನ್ಯಾಯದ ಬಗ್ಗೆ ಸ್ವಲ್ಪ ಯೋಚನೆ ಮಾಡಿ ನಿಮ್ಮಲ್ಲಿ ಈ ಎರಡು ಮೌಲ್ಯಗಳನ್ನು ಅಳವಡಿಸಿ ತೃಪ್ತಿ ಮತ್ತೆ ಮಾನವೀಯತೆ ಅದು ಈ ಸಮಾಜದಲ್ಲಿ ಶಾಂತಿ ಸೌಹಾರ್ದ ತರ್ತದೆ ಈ ಒಂದು ವಿಚಾರವನ್ನು ನಾನು ನಿಮ್ಮ ಮುಂದೆ ಇಡೋಕ್ಕೆ ಬೆಂಗಳೂರಿನಿಂದ ಬಂದಿದ್ದೇನೆ ನನಗೆ ಎಂಬತ್ತಾರು ವರ್ಷ ವಯಸ್ಸು ದಿನನಿತ್ಯ ಹೀಗೇನೆ ತಿರುಗ್ತಾ ಇದ್ದೇನೆ ನಾನು ಯಾಕೆಂದರೆ ಪ್ರಯತ್ನ ಮಾಡುವುದು ನನ್ನ ಕರ್ತವ್ಯ ಪ್ರತಿಫಲಕ್ಕೆ ಕಾಯುವುದು ಅಲ್ಲ ಎನ್ನುವ ಹಿನ್ನೆಲೆಯಲ್ಲಿ ಈ ಕಾರ್ಯಕ್ರಮಕ್ಕೆ ನನಗೆ ಅನುಮಾಿಕೊಟ್ಟಂಥ ಎಲ್ಲರಿಗೂ ಹೊಂದಿಸ್ತಾ ನನ್ನ ಮಾತಿಗೆ ವಿರಾಮ ಕೊಡ್ತಾ ಇದ್ದೇನೆ ಧನ್ಯವಾದಗಳು